Hi guys, welcome to our channel. ನಾವಿವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬಂದಿದ್ದೇವೆ. ಇವತ್ತು ನಾವು ನಿಮಗೆ ಇಲ್ಲಿ ವಿಯೆಟ್ನಾಂ ಇದು ಕರೆನ್ಸಿ ತೋರಿಸ್ತಾ ಇದ್ದೇವೆ. ಅವರ ಕರೆನ್ಸಿ ಅಂದರೆ ಡಾಲರಿಗೆ ಕಂಪೇರ್ ಮಾಡಿದಾಗ ತುಂಬ ಕಡಿಮೆ ಇದೆ, ಅಂದರೆ ಅದರ ವ್ಯಾಲ್ಯೂ. ಬಟ್ ಇಲ್ಲಿಯ ಕಾಸ್ಟ್ ಆಫ್ ಲಿವಿಂಗ್ ನಮಗೆ ಇಂಡಿಯಾಕ್ಕೆ ಕಂಪೇರ್ ಮಾಡಿದರೆ ತುಂಬಾ ಜಾಸ್ತಿ ಇದೆ. ಸೊ ಇದರ ಕರೆನ್ಸಿ ವ್ಯಾಲ್ಯೂ ಮತ್ತು ಕಾಸ್ಟ್ ಆಫ್ ಲಿವಿಂಗ್ಗೆ ಏನೂ ಸಂಬಂಧ ಇಲ್ಲ, because ಅವರ ಕಮಾಡಿಟೀಸ್ ಅವರಿಗೆ ಹೊರಗಿಂದ ಬರಬೇಕು, almost most of the things. So ಅದಕ್ಕೋಸ್ಕರ ಅವರೆಷ್ಟು ಅದಕ್ಕೆ ಸ್ಪೆಂಡ್ ಮಾಡ್ತಾರೆ, ಅಷ್ಟೇ ಅವರು ಅರ್ನ್ ಸಹ ಮಾಡಬೇಕು. ಸೊ ಬನ್ನಿ, ಇವಾಗ ನಾವು ಅವರ ಕರೆನ್ಸಿ ನೋಡುವ. ಇವರ ಕರೆನ್ಸಿಗೆ ವಿಯೆಟ್ನಮೀಸ್ ಡಾಂಗ್ ಹೇಳ್ತಾರೆ. ಸೊ ಇದು 5 ಲ್ಯಾಕ್ಸ್, 5 ಲ್ಯಾಕ್ಸ್ ಇವರ ಹೈಯೆಸ್ಟ್ ವ್ಯಾಲ್ಯೂ. ಇಲ್ಲಿ ಇವರಿಗೆ ಕಾಯಿನ್ಸ್ ಇಲ್ಲ, ನೋಟ್ ಮಾತ್ರ. ನೋಟ್ ಒಂಥರ ಪ್ಲಾಸ್ಟಿಕ್ ಥರ ಇದೆ. ಮತ್ತು ಇಲ್ಲಿ ಟ್ರಾನ್ಸ್ಪರೆಂಟ್ ಒಂದು ಪ್ಲಾಸ್ಟಿಕ್ ಪೀಸ್ ಉಂಟು. ಆಮೇಲೆ 5 ಲ್ಯಾಕ್ಸ್, 5 ಲ್ಯಾಕ್ಸ್ ವಿಯೆಟ್ನಮೀಸ್ ಡಾಂಗ್ ಅಂದರೆ ನಮ್ಮದು ಇಂಡಿಯಾದ್ದು 1,500 ಅಷ್ಟು ವ್ಯಾಲ್ಯೂ. ಸೊ ಇದು ಈ ನೋಟು ಲೈಟ್ ಗ್ರೀನ್ ಕಲರಲ್ಲಿದೆ ಹೊರಗಡೆ. ಇವರು ಮೋಸ್ಟ್ ಪ್ರಾಬಬ್ಲಿ ಹೊಚಿಮಿನ್. ಎಲ್ಲ ನೋಟಲ್ಲೂ ಇವರ ಫೋಟೋ ಇದೆ. ಇದು 5 ಲ್ಯಾಕ್ಸ್ ಹೈಯೆಸ್ಟ್ ವ್ಯಾಲ್ಯೂ. ಆಮೇಲೆ ಇದು 1 ಲ್ಯಾಕ್, ಗ್ರೀನ್ ಕಲರ್ ಇದು ನೋಟ್ಸ್ ಬರ್ತದೆ. 1 ಲ್ಯಾಕ್, 1 ಲ್ಯಾಕ್ ಅಂದರೆ 320 ಆಲ್ಮೋಸ್ಟ್. ಆಮೇಲೆ ಇದು 50. ಎಲ್ಲದರಲ್ಲೂ ನೋಡಿದರೆ ಹೋಚಿಮಿನ್ ಅವರದ್ದು ಫೋಟೋ ಇದೆ. ಮತ್ತು ಇದು 50, ಮತ್ತು 10 ಬರ್ತದೆ, 10,000. ಆಮೇಲೆ 5,000. ಆಮೇಲೆ 2,000 ಇದೆ. ಆಮೇಲೆ 1,000, ಇದು 1,000. ಇಷ್ಟೇ ಇವರ ನೋಟು. ಅದರಲ್ಲಿ ಫೈವ್ ಎಲ್ಲ ಚಿಲ್ಲರೆ ಬಂದರೆ ಮತ್ತೆ ನಿಮಗೆ ಇದು ಅಂದರೆ ಸಿಗುದಿಲ್ಲ, ಅದು ಬಿಟ್ಟು ಬಿಡಲೇಬೇಕು. 5,000, 2,000 ಮತ್ತು 1,000. ಇದು ಪೇಪರಲ್ಲಿ, ಅಂದರೆ ನಮ್ಮ ನಾರ್ಮಲ್ ಇಂಡಿಯಾದಲ್ಲಿ ನೋಟ್ ಹೇಗೆ ಸಿಗ್ತದೆ ಹಾಗೆ ಪೇಪರಲ್ಲಿದೆ. ಮತ್ತು ಉಳಿದದೆಲ್ಲ ಹೈಯರ್ ವ್ಯಾಲ್ಯೂಸ್ ಎಲ್ಲ ಅದು ಪ್ಲಾಸ್ಟಿಕ್, ಪೇಪರಲ್ಲ, ಅದು ಪ್ಲಾಸ್ಟಿಕಲ್ಲಿ ಬರ್ತದೆ. ಒಂದು ಇಂಡಿಯನ್ ರುಪಿ ಅಂದರೆ, 1 ರುಪಿ ಅಂದರೆ ಇವರದ್ದು 295 ವಿಯೆಟ್ನಮೀಸ್ ಡಾಂಗ್.
ಆಮೇಲೆ $1 ಅಂದರೆ 24,500 Vietnamese dong current rate. ಈ ವಿಯೆಟ್ನಾಮೀಸ್ ಡಾಂಗ್ ಇದ್ದು ವ್ಯಾಲ್ಯೂ ಡೈಲಿ ಚೇಂಜ್ ಆಗ್ತಾ ಇರ್ತದೆ. ಇದಕ್ಕೆ ಎಷ್ಟು ವ್ಯಾಲ್ಯೂ ಕಡಿಮೆ ಇದ್ದರೂ when compare to dollar or when compare to INR, ಇಲ್ಲಿಯ ಕಾಸ್ಟ್ ಆಫ್ ಲಿವಿಂಗ್ ತುಂಬಾ ಹೈ ಇದೆ, ಇಂಡಿಯಾಕ್ಕಿಂತ ತುಂಬಾ ಹೈ ಇದೆ. ಅದು ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಇಲ್ಲಿ ಟೂರಿಸಮ್ ಸ್ಪಾಟ್ಸ್ ಎಲ್ಲ, ಅದಕ್ಕೋಸ್ಕರ ಅವರು ಹೆಚ್ಚಿಸಿದ್ದಾರೆ. Thank you for watching our channel. ನಾವು ಇನ್ನೂ ಮುಂದೆ ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋಸ್ ದೊಟ್ಟಿಗೆ ಸಿಗುವ. Thank you. ಈ ವಿಡಿಯೋವನ್ನು ಲೈಕ್ ಮಾಡದಿದ್ದಲ್ಲಿ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.